ಸುಲಭವಾಗಿರೋದು. ನೆಕ್ಸ್ಟ್ ಯಾವತ್ತು easy to complex the method ನಮ್ಗೆ ಗೊತ್ತಿರೋ ಅಂಥದ್ದು. ಅದರಲ್ಲಿ ಪೂರ್ತಿ ಓದಬೇಕು. ಒಂದು ಅಕ್ಷರ ಬಿಡದಿರ ನಾನು ಪಾಠ ಮಾಡಬೇಕು, ಒಂದು ಅಕ್ಷರ ಬಿಡದಿದ್ರೆ ನೀವು ಓದಬೇಕು. ಯಾವುದೇ ಮೂಲೆಯಲ್ಲಿ ಕೊಟ್ಟಿರಲಿ, ಕರೆಕ್ಟಾಗಿ ಬರೆಯೋ ಥರ ಇರಬೇಕು. ಹೌದಾ? ಹೌದು ತಾನೇ? ಆ ಥರ ಇದ್ದರೆ ಮಾತ್ರ ಸಕ್ಸಸ್ ಆಗ್ತದೆ. Okay, sexual reproduction in flowering. Flower is a modified shoot meant for reproduction. ಹೌದಲ್ಲ? ಏನಾದರೂ ಫಾಸ್ಟಾಗಿ ಬರೆಯೋಗಿದ್ರೆ ಬರೀಬೇಕು. Flower is a modified shoot meant for reproduction. Please take down. ಅದು ಬಿಟ್ಬಿಡೋದು. ಬರೀ ಆಡಿಯೋ ತಾನೇ ಮಾಡ್ತಾ ಇರೋದು, ಅದ್ರ ಪಾಡಿಗೆ ಅದು ಕೇಳಿಸುತ್ತೆ. Right. Flower is a modified shoot meant for reproduction. ಇಷ್ಟು ಫಾಸ್ಟ್ ಬರೆಯೋ ಥರ ಇದ್ದರೆ ನಾವು ನೀಟು ಬರೆಯೋಕ್ಕಾಗುತ್ತೆ, ಹಂಗಿದ್ರೆ ಕಷ್ಟ. ಗೊತ್ತಾಯ್ತಲ್ಲ? ಫಾಸ್ಟಾಗಿ ಆನ್ಸರಿಂಗ್ ಮಾಡುವಂಥದ್ದು, ಆ್ಯಕ್ಟಿವ್ ಆಗಿರುವಂಥದ್ದು, it's very important. Flower is a modified shoot meant for reproduction. Modified shoot meant for reproduction. A typical flower you know very well consist of, ಹೌದಲ್ಲ, ಕೇಲಿಕ್ಸ್, ಕೇಲಿಕ್ಸ್, ಹೌದಲ್ಲ, ಕರೋಲಾ, ಆಂಡ್ರಿಷಿಯಂ ಅಂಡ್ ಗೈನಿಷಿಯಂ. ಒಂದು ಹೈಬಿಸ್ಕಸ್ ಫ್ಲವರ್ ತಗೊಂಡ್ರೆ ಹೀಗಿರುತ್ತೆ, gynoecium and this is androecium, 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 gynoecium ಒಳಗಡೆ ಬಂದ್ಬಿಡುತ್ತೆ. ಹೌದಾ? Are you following? Androecium is male reproductive system of a flower. Points ಮಾತ್ರ ಬರ್ಕೋಬೇಕು, ನೋಟ್ಸ್ ತರ ಬರ್ಕೋಬೇಕು. Male reproductive system is androecium. Consist of stamens. Is it not? Stamens. ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇರ್ತೀವಿ, ಸೊ that ಹಾಗೆ ಬರುತ್ತೆ. ಓಕೆ, ನನಗೆ ಹೇಳಿರುವಂಥ ಪಾಠ, ನಾನು ಎಷ್ಟು ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ? 49 ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ. ಇದು 50ನೇ ವರ್ಷ. ಗೊತ್ತಾಯ್ತಾ? ನನಗೆ 69 ವರ್ಷ ವಯಸ್ಸು. ಗೊತ್ತಾಯ್ತಾ? ಸುಮ್ಮನೆ ಅದಕ್ಕೆ ಡೈ ಆಗ್ತಾ ಇಲ್ಲ. ಭಾಳ ಚಿಕ್ಕವನು ಅಂದ್ಕೊಂಡ್ಬಿಡ್ತಾರೆ ಡೈ ಹಾಕ್ಬಿಟ್ರೆ. ರೆಸ್ಪೆಕ್ಟ್ ಕೊಡಲ್ಲ. ರೋಡ್ ಕ್ರಾಸ್ ಮಾಡುವಾಗ ಯಾರಾದರೂ ವೆಹಿಕಲ್ ಇಟ್ಬಿಡ್ತಾರೆ. ಇವಾಗ ವೈಟ್ ಹೇರ್ಸ್ ಇದ್ದರೆ ರೋಡ್ ಕ್ರಾಸ್ ಮಾಡುವಾಗ ಯಾವನೋ ಬುಡ್ಡ ಹೋಗ್ತಾ ಇದ್ದಾನೆ ಅಂತ ನಿಧಾನವಾಗಿ ಹೋಗ್ತಾರೆ. ಬರೋದಿಲ್ಲ. ಅದಕ್ಕೋಸ್ಕರ ಡೈ ಹಾಕೋದು ಬಿಟ್ಟು ಈ ವರ್ಷ 50ನೇ ವರ್ಷ ಟೀಚಿಂಗು. ಗೊತ್ತಲ್ಲ? ಅದಕ್ಕೋಸ್ಕರ ಫಾಸ್ಟ್ ಇರಬೇಕು, ಆ್ಯಕ್ಟಿವ್ ಇರಬೇಕು. ನಂತರ ನಾನು ನೋಡಿ ಈ ಏಜಲ್ಲಿ ಎಷ್ಟು ಆ್ಯಕ್ಟಿವ್ ಇದ್ದೀನಿ. ಅದೇ ಸರ್, ನೀವು ಆ್ಯಕ್ಟಿವ್ ಇದ್ದು ಕಲ್ತ್ಕೋಬೇಕು. ಗೊತ್ತಲ್ಲ? ಸತತವಾಗಿ ಕಲ್ತ್ಕೋಬೇಕು. Consistency of the purpose is the secret of success. ನಾನು ಸಕ್ಸಸ್ ಆಗಲೇಬೇಕು ಅನ್ನೋದಿದ್ದಾಗ ಯಾವುದು ಈ ಒಂದು 29 ದಿನ ಏನೋ ಎಕ್ಸಾಮ್ ಇದೆ, ಒಂದು ಸಿನಿಮಾ ನೋಡಲ್ಲ, ಒಂದು TV ನೋಡಲ್ಲ, ಅಂತ ಮನಸ್ಸು ಮಾಡಬೇಕು. ನಮ್ಗೆ ಯಾವ್ಯಾವ್ದು ಇಷ್ಟ ಇರುತ್ತೆ, ಯಾವುದೋ ಗೇಮ್ಸ್ ಎಲ್ಲ ಬಿಟ್ಬಿಡಬೇಕು. ಓದು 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 ತಪಸ್ ಥರ ನೋಡ್ಕೋಬೇಕು. ಅರ್ಥ ಆಯ್ತಾ? ಪ್ರತಿಯೊಂದು ಕ್ಷಣ ನಾವು ಯೋಚನೆ ಮಾಡಬೇಕು. ರೆಸ್ಟ್ ತಗೋಬೇಕು, ಚೆನ್ನಾಗಿ ನಿದ್ದೆ ಹೋಗ್ಬೇಕು, ಚೆನ್ನಾಗಿ ತಿನ್ನಬೇಕು, ಓದಬೇಕು. ಇಷ್ಟು ಬಿಟ್ಟು ನಿದ್ದೆ ಹೋಗ್ಬೇಕು. ಓದಿಲ್ಲ ಅಂದರೆ ನಿದ್ದೆ, ಚೆನ್ನಾಗಿ ನಿದ್ದೆ ಹೋಗಿ ಕನ್ಫ್ಯೂಷನ್ ಇರಲ್ಲ, ಕನ್ಫ್ಯೂಷನ್ ಅವಾಯ್ಡ್ ಆಗುತ್ತೆ. ರಾತ್ರಿ ಎಲ್ಲ ಓದ್ತೀನಿ ಅವೆಲ್ಲ ಸುಳ್ಳು, ಗೊತ್ತಾಯ್ತಲ್ಲ? ಇವಾಗ ನಾನು ಮಾಡೋ ಪಾಠ ಇವಾಗ ಹೋಗಿ ಓದಿದ್ರೆ ಬಂದ್ಬಿಡುತ್ತೆ, ಗೊತ್ತಾಯ್ತು? ತುಂಬ ಕಡಿಮೆ ಇದೆ ಲೆಸನ್ಸು, ಅದಕ್ಕೋಸ್ಕರ ಸಕ್ಸಸ್ ಆಗುವಂಥದ್ದು ಗ್ಯಾರಂಟಿ ಅದು. Flower is a modified shoot meant for active ಆಗಿರಬೇಕು ಅಂತ ಹೇಳಿ. Flower consist of calyx, corolla. Androecium is male reproductive system of a flower. Male reproductive, female reproductive system is gynecologist ಅಂತಾರೆ ಡಾಕ್ಟರ್. ಅವನು ಫೀಮೇಲ್ ಡಿಸೀಸಸ್ ಮಾತ್ರ. ಗೈನೋ ಮೀನ್ಸ್ ಫೀಮೇಲ್, ಬರ್ಕೊಳ್ಳಿ. Gyno female, gyno female, gynecologist, gyno female. So male reproductive system of a flower consist of units called stamens. Units called stamens ಅಲ್ವಾ? ಇಲ್ಲಿ ಒನ್ ಮಾರ್ಕ್ ಕ್ವಶನ್ ಇರೋದ್ರಿಂದ ಗುಡ್ ಹ್ಯಾಂಡ್ ರೈಟಿಂಗ್ ಬೇಕಾಗಿಲ್ಲ, ಡಯಾಗ್ರಾಮ್ ಬರೆಯೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ರೆ ಸಾಕು, ಆನ್ಸರ್ ಮಾಡ್ಕೊಳ್ಬೋದು. ಹೌದಾ? ಅಯ್ಯೋ ನನ್ನ ಹ್ಯಾಂಡ್ ರೈಟಿಂಗ್ ವರ್ಸ್ಟ್ ಆಗಿದೆ, ಬೇಡ, ವರ್ಸ್ಟ್ ಆಗಿ ಇರಲಿ. ನೋಡಿ ನನ್ನ ಹ್ಯಾಂಡ್ ರೈಟಿಂಗ್ ಎಷ್ಟು ವರ್ಸ್ಟ್ ಆಗಿದೆ. So stamens, male reproductive system of flower called ಹೇಳಿ units. Units of calyx called. ನೋಡು, ಏನು 5ನೇ ಕ್ಲಾಸ್ ಮಕ್ಕಳಿಗಿಂತ ವರ್ಸ್ಟ್ ಇದ್ದೀರ ನೀನು. Units of calyx called sepals. Units of corolla called petals. Units of ಗೊತ್ತಲ್ಲ androecium called stamens. Units ಗೊತ್ತಲ್ಲ of gynoecium is called carpel or pistil. Carpel or pistil. Gynoecium is the female reproductive system, consist of ovary, ovule, style, stigma. First ಬರ್ರಿ ನೋಡೋಣ ಯಾರಾದರೂ ಆಕ್ಟಿವ್ ಆಗಿ. Ovary, ovule, style, stigma. Ovary, ovule, style, stigma. Gynoecium. Gynoecium consist of ovary, ovule, style, stigma. Androecium units ಯಾವುದು? Stamens. Stamens contain filament, anther, pollen grains. ಹೌದಾ? Filament, anther, pollen grains. Pollen grains. ಅಷ್ಟೋ ಬಿಡ್ತೀರೋ ಓದ್ಕೋಬೇಕು ಈ ಪಾಠ, ಗೊತ್ತಾಯ್ತಾ? ಹಾಂ, ಈಸಿ ಲೆಸನ್ ಇದು. ರೆಸ್ಪಿರೇಷನ್ ಅನ್ನೋದು ಈಸಿ ಲೆಸನ್, ಅದನ್ನು ಸ್ಟಾರ್ಟ್ ಮಾಡ್ತೀನಿ ನಾನು. ಅರ್ಥ ಆಗ್ತಾ ಇದೆಯಾ? ಇರೋದೇ 4 ಲೆಸನ್, ಅದನ್ನು ಓದದೇ ಇದ್ರೆ ನಿಮ್ಮಷ್ಟು ವರಸ್ಟ್ ಯಾರೂ ಇಲ್ಲ ಅಂತ ಅರ್ಥ, ಗೊತ್ತಾಯ್ತಲ್ಲ? So flower is a modified shoot meant for A typical flower like hibiscus consists of calyx, corolla, androecium and gynoecium. Calyx consists of units called sepals. Corolla consists of petals. Androecium consists of stamens. Stamen consists of filament, anther, Four and ten. Gynoecium is the female reproductive system. It consists of ovary,
Ovary, ovules, style,
stigma. Which is this part? Which is this part?
Stigma.
Stigma. Which is this part?
Ovary.
Which is this part?
Ovules.
Ovary. Are you following, please?
Yes, sir.
So these stamens, filaments, stamens. ಗೊತ್ತು, ಬಹಳ ಚೆನ್ನಾಗಿ ಕೊಟ್ಟಿದ್ದಾನೆ. Adnate to the petals or thalamus ಅಂತ. ಅಡ್ನೇಟ್ ಅಂದರೆ ಜಾಯಿನ್ ಅಂತ ಗೊತ್ತಲ್ಲ. These stamens adnate to thalamus. Thalamus ಇಲ್ಲಿ ಈ ಪೋರ್ಷನ್ ಎಲ್ಲ ಥಲಾಮಸ್ ಗೊತ್ತಲ್ಲ. ಹಾಂ, ಅರ್ಥ ಆಗ್ತಾ ಇದೆಯಾ? So adnate to thalamus or petals proximally ಅಂತ. ಏನು ಪ್ರಾಕ್ಸಿಮಲ್ ಅಂದರೆ? Top. Proximal opposite is ನೋಡಿ ಡಿಸ್ಟಲ್. ಬೇಗ ಬರೀರಿ. Proximal opposite distal. Proximal ಅಂದರೆ ತುದಿ, ಡಿಸ್ಟಲ್ ಅಂದರೆ ಈ ಕೊನೆ.